ದಕ್ಷೇ ಭಮರವೃದ್ದೇವ ಸೋಮೇಶ ಪಾತುನಃ ಸದಾ. ಶ್ರೀ ಪ್ರಸನ್ನ ಸೋಮೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ಈ ದೇವಾಲಯವು ಶ್ರೀ ಪ್ರಸನ್ನ ಸೋಮೇಶ್ವರ ಸ್ವಾಮಿ ದೇವಾಲಯ ಎಂದು ಪ್ರತೀತಿ. ಇಲ್ಲಿರೋ ದೇವರು ಸೋಮೇಶ್ವರ ದೇವರು. ಅಂದರೆ ಇಲ್ಲಿ ವಿಶೇಷತೆ ಏನಪ್ಪಾ ಅಂದರೆ, ಲಿಂಗದಲ್ಲಿ ದತ್ತಾತ್ರೇಯ ಮೂರ್ತಿ ವಿಶೇಷತೆ. ಬ್ರಹ್ಮ ವಿಷ್ಣು ಮಹೇಶ್ವರರು ವೃಷಭಾರೂಢವಾಗಿ ಯೋಗ ಮೂರ್ತಿಯಾಗಿ ಮೂರ್ತಿ ಇದೆ. ಪಶ್ಚಿಮಕ್ಕೆ ಈಶ್ವರ ದೇವಸ್ಥಾನ ಭಾರಿ ವಿರಳ. ಹಾಗಾಗಿ ಪಶ್ಚಿಮಾಮುಖವಾಗಿರುವುದು ಒಂದು ವಿಶೇಷತೆ ಮತ್ತು ಲಿಂಗದಲ್ಲಿ ಮೂರ್ತಿ ಇರೋದು ವಿಶೇಷತೆ. ಅದಕ್ಕೆ ಯಾತಕ್ಕಪ್ಪ ಅಂತಂದ್ರೆ, ಭಗವಂತನ ಸ್ವರೂಪ ಆಕಾರವೂ ಹೌದು, ನಿರಾಕಾರವೂ ಹೌದು ಎಂದು ತೋರಿಸಲಿಕ್ಕೋಸ್ಕರ ಭಗವಂತ ಇಲ್ಲಿ ಆವಿರ್ಭವಿಸಿದ್ದಾರೆ ಅಂತ ಹೇಳ್ತಾರೆ. ಈ ದೇವಾಲಯವು ಸುಮಾರು 12ನೇ ಶತಮಾನದ ದೇವಾಲಯ. ನರಸಿಂಹ ಬಲ್ಲಾಳ ಎಂಬ ಚಕ್ರವರ್ತಿಯಿಂದ ನಿರ್ಮಾಣವಾಯಿತು ಅಂತ ಹೇಳಿ ಶಿಲಾಶಾಸನದಿಂದ ನಮಗೆ ಗೋಚರಿಸುತ್ತೆ. ಈ ದೇವಾಲಯದ ಕೆಳಭಾಗದಲ್ಲಿ ಹರಿಯುವಂತಹ ನದಿ ಭದ್ರಾ ನದಿ. ಈ ನದಿಯ ಉಗಮಸ್ಥಾನ ಕುದುರೆಮುಖದಂತ ವರಾಹಮೂಲ ಎಂಬ ಪರ್ವತ ಇದೆ. ಆ ಪರ್ವತದಲ್ಲಿ ತುಂಗಾ ಮತ್ತು ಭದ್ರಾ ಎರಡೂ ಉಗಮವಾಗುತ್ತದೆ. ಭದ್ರಾ ನದಿಯು ಕಳಸದ ಮೇಲೆ ಹರಿದು ಬಂದರೆ, ತುಂಗೆಯು ಶೃಂಗೇರಿ ಮೇಲೆ ಹರಿದು ಬರ್ತದೆ. ಈ ಭದ್ರಾ ನದಿ ದಡದಲ್ಲಿ ಒಟ್ಟು ಐದು ಶೈವ ಕ್ಷೇತ್ರಗಳಿವೆ. ಕಳಸ, ಖಾಂಡ್ಯ, ಹೆಬ್ಬೆ, ಸೋಂಪುರ, ಕೂಡ್ಲಿ. ಇದು ನಾಲ್ಕನೇ ಕ್ಷೇತ್ರ. ಕಳಸದಲ್ಲಿ ಕಳಸೇಶ್ವರ, ಖಾಂಡ್ಯದಲ್ಲಿ ಮಾರ್ಕಾಂಡೇಶ್ವರ, ಹೆಬ್ಬೆನಲ್ಲಿ ಭವಾನಿ ಶಂಕರ, ಸೋಂಪುರದಲ್ಲಿ ಸೋಮೇಶ್ವರ, ಕೂಡ್ಲಿ ಸಂಗಮೇಶ್ವರ. ಈ ಐದು ನದಿಗಳ ದಡದಲ್ಲಿರುವಂತಹ ದೇವಾಲಯಗಳು ಒಂದೊಂದು ಕ್ಷೇತ್ರಕ್ಕೂ 18 18 ಮೈಲಿ ಅಂತರದಲ್ಲಿ ಆಕಾರದಲ್ಲಿ ನಿರ್ಮಾಣವಾಗಿದೆ ಅಂತ ಹೇಳಿ ಶಿಲಾಶಾಸನದಲ್ಲಿ ಗೊತ್ತಾಗ್ತದೆ. ಹಾಗೆ ಶಿವಪ್ಪ ನಾಯಕ, ಕೆಳದಿ ಶಿವಪ್ಪ ನಾಯಕರ ಆಳ್ವಿಕೆಯಲ್ಲಿದ್ದಾಗ ಅವನು ಕುದುರೆಯ ಮೇಲೆ ಶಿವರಾತ್ರಿ ಸಮಯದಲ್ಲಿ ದೇವರ ದರ್ಶನ ಮಾಡ್ತಾ ಇದ್ದ ಇದು ಕ್ಷೇತ್ರವನ್ನ ರಾತ್ರಿ ಅಂತ ಹೇಳಿ ಶಿಲಾಶಾಸನದಿಂದ ಗೊತ್ತಾಗ್ತದೆ. ಈ ದೇವಾಲಯದಲ್ಲಿ ವಾರ್ಷಿಕವಾಗಿ ನಡೆಯುವಂತಹ ರಥೋತ್ಸವ, ಶ್ರಾವಣ ಮಾಸದಲ್ಲಿ ನಡೆಯುವಂತಹ ಸೋಮವಾರ ಪೂಜೆ, ಕಾರ್ತೀಕ ಮಾಸದಲ್ಲಿ ನಡೆಯುವಂತಹ ಸೋಮವಾರ ಪೂಜೆ ಮತ್ತು ಕಾರ್ತೀಕದ ಅಮಾವಾಸ್ಯೆಯ ದೀಪೋತ್ಸವ, ಕೃತಿಕೋತ್ಸವ ಅಂತ ಕರೀತಾರೆ.